AIUTUC ರಾಜ್ಯ ಮಟ್ಟದಲ್ಲಿ ಆಶಾ ಕಾರ್ಯಕರ್ತೆಯರ ಸಮ್ಮೇಳನವನ್ನು Kalaburagi ಯಲ್ಲಿ ಸೆಪ್ಟೆಂಬರ್ 13, 14ನೇ ತಾರೀಕು ನಡೀತಾ ಇರೋದನ್ನ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಆಶಾ ಕಾರ್ಯಕರ್ತೆಯರು ಕಳೆದ 15 ವರ್ಷಗಳಿಂದ ಆರೋಗ್ಯ ಕಾರ್ಯಕರ್ತರಾಗಿ ಗ್ರಾಮೀಣ ಭಾಗದಲ್ಲಿ ಮತ್ತು ನಗರದ ಕೊಳಚೆ ಪ್ರದೇಶಗಳಲ್ಲಿ ಆರೋಗ್ಯ ಸೇವೆನ, ಜನಗಳಿಗೆ ಆರೋಗ್ಯದ ಅರಿವನ್ನು ಮೂಡಿಸುವಂತ ಮಹತ್ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಕೊರೋನಾ ಅಂತ ಸಂದರ್ಭದಲ್ಲಿ ಅವರೊಂದು ಜೀವದ ಹಂಗು ತೊರೆದು ಬಿಟ್ಟು ಕೆಲಸ ಮಾಡಿರುವಂಥದ್ದು ಎಲ್ಲರೂ ಗಮನಿಸಿರುವಂಥ ವಿಷಯ. ಈ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇಡೀ ಕರ್ನಾಟಕದ ಆಶಾ ಕಾರ್ಯಕರ್ತೆಯರ ಒಂದು ಅದ್ಭುತ ಕೆಲಸ ನೋಡಿ ಪ್ರಶಂಸನಾ ಪತ್ರ ಕೇಂದ್ರ ಆರೋಗ್ಯ ಇಲಾಖೆಯವರು ಕೂಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿನೇ ಸಾಮಾಜಿಕ ಆರೋಗ್ಯ ನಾಯಕರು ಅಂತೇಳಿ ವಿಶ್ವ ಆರೋಗ್ಯ ಸಂಸ್ಥೆಗಳಿಗೆ ಬಿರುದನ್ನು ಕೊಟ್ಟಿರೋದು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಳೆದ 15 ವರ್ಷದ ಹಿಂದೆ ಆಶಾ ಕಾರ್ಯಕರ್ತೆಯರನ್ನ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಇವ್ರನ್ನ ನೇಮಕ ಮಾಡಿದ್ರು. ಆಗ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಶಿಶು ಮರಣ, ತಾಯಿ ಮರಣ ಅತಿ ಹೆಚ್ಚು ಇರುವಂತದ್ದನ್ನ ಕಡಿಮೆ ಮಾಡ್ಬೇಕನ್ನೋದು ಪ್ರಮುಖ ಉದ್ದೇಶ ಆಗಿತ್ತು. ಈ ಒಂದು ಕೆಲಸನ ಬಹಳ ಸರ್ಕಾರದ ನಿರೀಕ್ಷೆ ಮೀರಿ ಮಾಡಿದ್ದಾರೆ ಅಂತಂದೇಳಿ ಇವತ್ತು ಅಂಕಿಅಂಶಗಳು ತೋರಿಸ್ಕೊಡ್ತಾ ಇದೆ. ಅಂದ್ರೆ ಶಿಶು ಮರಣ, ತಾಯಿ ಮರಣ ಕಡಿಮೆ ಆಗಿದೆ, ಎಲ್ಲ ಆರೋಗ್ಯ ಸೂಚಿಮಾಪಕಗಳು ಹೆಚ್ಚಾಗಿದೆ ಅಂತದ್ದು ಇಲಾಖಾ ವರದಿಯೇ ಹೇಳುತ್ತೆ. ಇದು ಆರೋಗ್ಯ ಇಲಾಖೆಯಲ್ಲಿ ಇವ್ರು ಸಲ್ಲಿಸ್ತಾ ಇರುವಂತಹ ಸೇವೆಯ ಮಹತ್ವನ ತೋರಿಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎರಡನೇದಾಗಿ, ಇವರು ಕೆಲಸ ಒಂದು ಯಾವುದೇ ಒಂದು ಸಮಯ ನಿಗದಿ ಇಲ್ಲದೇನೆ ಕನಿಷ್ಠ ಒಂದು 2 ಗಂಟೆಗಳ ಕಾಲ ಅವರ ಒಂದು ಕ್ಷೇತ್ರದಲ್ಲಿ ಅವರ ವ್ಯಾಪ್ತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ಇರೋದು. ಆದ್ರೆ ಇವತ್ತಿನ ಕೆಲಸ ಯಾವ ರೀತಿ ಆಗ್ತಾ ಇದೆ ಅಂದ್ರೆ 2 ಗಂಟೆ ಮನೆಗಿದ್ದು ಇನ್ನು ಉಳಿದ ಎಲ್ಲಾ ಟೈಮ್ ಕೂಡ ಇವ್ರು ಕೆಲಸ ಮಾಡೋ ತರ ಆಗ್ತಾ ಇದೆ. ಯಾವುದೇ ಒಂದು ಒಬ್ಬ ಗರ್ಭಿಣಿ ಮಹಿಳೆ ರಾತ್ರಿ 12 ಗಂಟೆ 1 ಗಂಟೆ ಕರೆದ್ರೂ ಹೋಗ್ಬೇಕಾಗತ್ತೆ. ಅದ್ರ ಜೊತೆಗೆ ಡೆಂಗ್ಯೂ, ಮಲೇರಿಯಾ ಇಂಥ ಒಂದು ಸಾಂಕ್ರಾಮಿಕ ರೋಗಗಳು ಬಂದಾಗ ಸರ್ವೆ ಅಂತ ತಗೊಳ್ತಾರೆ. ಬೆಳಗ್ಗೆ 6 ಗಂಟೆಗೆ ಹೋಗ್ಬೇಕಂದ್ರೆ ಹೋಗ್ಬೇಕು. ಕೆಲವು ಸರ್ವೆಗಳಿಗೆ ಎಲ್ಲ ಕೆಲ್ಸಕ್ಕೆ ಹೋಗಿ ಜನ ಮನೆಗೆ ಬಂದಿರ್ತಾರೆ, ಸಂಜೆ ಹೋಗಿ ರಾತ್ರಿ 8 ಗಂಟೆಗೆ ಹೋಗಿ ಅಂದ್ರೆ ಕೂಡ ಮಾಡಬೇಕು. ಈ ರೀತಿ ಹಗಲು ರಾತ್ರಿ ಮಳೆ ಚಳಿ ಬಿಸಿಲಂದ್ರೆ ಕೆಲಸ ಮಾಡುವಂಥವ್ರು. ಇಲ್ಲಿ ಸರ್ಕಾರ ಇವರ ಒಂದು ಸೇವೆಗೆ ತಕ್ಕಷ್ಟು ಪ್ರತಿಫಲ ಕೊಡ್ತಾ ಇಲ್ಲ ಅನ್ನುವಂಥ ಕೊರಗು ಎಲ್ಲ ಆಶಾಗಳಲ್ಲೂ ಇದೆ. ಎಲ್ಲರೂ ಗಮನಿಸಿರುವಂತ ಒಂದು ಹೋರಾಟಗಳನ್ನ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಬಹುತೇಕ ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದ್ದಾವೆ. ಇವ್ರಿಗೆ ಸಿಗುವಂಥದ್ದು ಒಂದು ರಾಜ್ಯ ಸರ್ಕಾರದಿಂದ ಕಳೆದ 7 ವರ್ಷದ ಹಿಂದೆ 3,500 ಅಂತ ಫಿಕ್ಸ್ ಆಗಿ ಇದೀಗ ಒಂದು 5,000 ರೂಪಾಯಿ ನಿಗದಿಯಾಗಿದೆ. ಕೇಂದ್ರ ಸರ್ಕಾರದಿಂದ ಬರುವಂಥದ್ದು ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ, ಅಂದ್ರೆ ಇವರು ಕೆಲಸ ಮಾಡಿದ ಕೆಲಸಗಳಿಗೆ ತಕ್ಕಂತೆ ಅಂತ ಹೇಳಿ 40 ಕೆಲಸಗಳನ್ನ ಕೊಟ್ಟಿದ್ದಾರೆ. ಅದನ್ನ ಪಡಿಬೇಕಂದ್ರೆ ಒಂದು ಸಾಫ್ಟ್ವೇರ್ ಮೂಲಕ, ಅಂದ್ರೆ ಆನ್ಲೈನ್ ಮೂಲಕ ಎಂಟ್ರಿ ಆಗ್ಬೇಕಾದು ಆಗ ಸಿಗತ್ತೆ. ಸಮಸ್ಯೆ ಅಂದ್ರೆ ನಾವು ಮಾಡಿರ್ತೀವಿ ಕೆಲಸ, ಎಂಟ್ರಿ ಮಾಡೋರಿಲ್ಲ. ಇಲಾಖೆನಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಕೂಡ 35% ವೇಕೆನ್ಸಿ ಇದೆ. ನಮ್ಮ ಸಿಬ್ಬಂದಿ ಮೇಲ್ನವ್ರು ಮಾಡಿಲ್ಲ ಅಂದ್ರೆ ನಾವು ಮಾಡಿದ ಕೆಲಸಕ್ಕೆ ಹೇಗೆ ದುಡ್ಡು ಬರುತ್ತೆ? ನಮ್ಮ ಕೂಗು. ಇದನ್ನೆಲ್ಲ ತೆಗೆದಾಕಿ ನೀವು ಯಾವುದೇ ದೇಶದ ಯಾವುದೇ ರಾಜ್ಯದಲ್ಲಿಲ್ಲ, ನಮ್ಮ ಕರ್ನಾಟಕದಲ್ಲಿ ಒಂದೇ ಈ ತರದ್ದೊಂದು ಪ್ರೋತ್ಸಾಹಧನ ಮಾದರಿ ಆನ್ಲೈನ್ ಮುಖಾಂತರ ಮಾಡ್ತಾ ಇದ್ದಾರೆ.
ಸಮ್ಮೇಳನ ಯಾವಾಗ?
ಹಾಂ ಸರ್. ಸೊ ಇದನ್ನೆಲ್ಲ ತೆಗೆದುಹಾಕಿ ಕನಿಷ್ಠ 15,000 ಮಾಡಬೇಕು ಅನ್ನೋದು ನಮ್ಮ ಪ್ರಮುಖವಾದ ಬೇಡಿಕೆ. ನಮ್ಮ ಸಮ್ಮೇಳನ, ರಾಜ್ಯ ಸಮ್ಮೇಳನ ಸೆಪ್ಟೆಂಬರ್ 13, 14ರಲ್ಲಿ 14 ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪದ ಮುಂಭಾಗದಲ್ಲಿರುವಂಥ ಗಾರ್ಡನ್ ಓಪನ್ ಸೆಷನ್ ಇದೆ.
ಈ ಸಮ್ಮೇಳನ ಬಗ್ಗೆ
ಅಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ.
ಕಲಬುರಗಿ
ಕಲಬುರಗಿಗೆ 31 ಜಿಲ್ಲೆಯಿಂದ ಭಾಗವಹಿಸ್ತಾ ಇದ್ದಾರೆ. ಅದೇ ದಿನ ಸಂಜೆ 5 ಗಂಟೆಯಿಂದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಪ್ರತಿನಿಧಿ ಅಧಿವೇಶನ ಸುಮಾರು 600 ಜನಕ್ಕೂ ಹೆಚ್ಚು 2 ದಿನಗಳ ಕಾಲ ಭಾಗವಹಿಸ್ತಾ ಇದ್ದಾರೆ. 13, 14. ಪ್ರಮುಖವಾಗಿ ಸರ್ಕಾರಿ ನೌಕರರಂತ ಪರಿಗಣಿಸಬೇಕು, ಅಲ್ಲಿವರೆಗೂ ಕಾರ್ಮಿಕರಂತ ಪರಿಗಣಿಸ್ರಿ, ಕನಿಷ್ಠ 15,000 ರೂಪಾಯಿ ಅಲ್ಲಿವರೆಗೂ ಫಿಕ್ಸ್ ಮಾಡಿ. ಅದೇ ರೀತಿ ಕೇಂದ್ರ ಅಥವಾ ರಾಜ್ಯ ಬಜೆಟ್ನಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚು ಹಣ ಮೀಸಲಿಡಿ. ಅದು ಇಡೀ ಒಂದು ಜನಗಳಿಗೂ ಕೂಡ ಇವತ್ತು ಆರೋಗ್ಯ ಕ್ಷೇತ್ರಕ್ಕೆ ಏನು ಸಿಗಬೇಕದು ಸಿಗ್ತಾ ಇಲ್ಲ, ಅದು ಸಿಕ್ಕತ್ತೆ, ದುಡಿತಾ ಇರೋರಿಗೆ ಅವರಿಗೆ ಒಂದು ಪ್ರತಿಫಲ ಕೂಡ ಸಿಕ್ಕತ್ತೆ.
ಬಿಸಿಲು ಬರೋದು
ಈ ಎಲ್ಲ ಪ್ರಮುಖ ಬೇಡಿಕೆಗಳ ಜೊತೆಗೆ ನಾವು ಈ ಸಮ್ಮೇಳನ ಹಮ್ಮಿಕೊಳ್ತಿದ್ದೀವಿ ಸರ್. ಅದೇ ದಿನ ಬೆಳಗ್ಗೆ ನಾವು ರೈಲ್ವೆ ಸ್ಟೇಷನ್ ಇಂದ ವೀರಶೈವ ಕಲ್ಯಾಣ ಮಂಟಪದ ಭಾಗದವರೆಗೂ ಮೆರವಣಿಗೆ ಇರುತ್ತೆ ಬೆಳಗ್ಗೆ 11ರಿಂದ. ಅದಾದ ನಂತರ ಬಹಿರಂಗ ಅಧಿವೇಶನ.
ಕಾರ್ಯಕ್ರಮ.
ಒಟ್ಟಾರೆಯಾಗಿ ಈ ಒಂದು ದುಡಿತಾ ಇರುವಂತಹ ಆಶಾ ಕಾರ್ಯಕರ್ತೆಯರ ಒಂದು ಸಂಘಟಿತ ಹೋರಾಟಗಳೇನು ನಡೆದಿದೆ, ಮತ್ತಷ್ಟು ಇದನ್ನ ಬಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಎಲ್ಲ ಸಮ್ಮೇಳನಗಳು ಮುಗಿಸಿ ಈಗ ರಾಜ್ಯ ಮಟ್ಟದ ಸಮ್ಮೇಳನ ಕಲಬುರಗಿಯಲ್ಲಿ 13, 14 ನಡೀತಾ ಇದೆ. ಇದಕ್ಕೆ ಎಲ್ಲರ ಒಂದು ಬೆಂಬಲ ಸಹಕಾರ ಈ ಮೂಲಕ ಕೋರ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಆಶಾ ಕಾರ್ಯಕರ್ತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತದ್ದಕ್ಕೂ ಕೂಡ ನಾವು ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ.
ಈಗ ಅವತ್ತಿನ ದಿನ ಮತ್ತೆ ಯಾರು ಯಾರ್ಯಾರು ಬರೋ ನಿರೀಕ್ಷೆ ಇದೆ?
ಸರ್, ಎಸ್, ಅವತ್ತಿನ ದಿನ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ಶ್ರೀಮತಿ ಕೆ ಉಮಾ ಅಂತೇಳಿ SUCI ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು, ಅದೇ ರೀತಿ ಅತಿಥಿಗಳಾಗಿ ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಶಿವಗಂಗಮ್ಮ ರುಮ್ಮ ಅವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ಸುಧಾ ಕಾಮತ್ ಅಂತೇಳಿ ಮೆಡಿಕಲ್ ಸರ್ವಿಸ್ ಸೆಂಟರ್ ಅಖಿಲ ಭಾರತ ಉಪಾಧ್ಯಕ್ಷರು, ಅವರು ಕೂಡ, ಅವರು first lady plastic surgeon in Karnataka, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಇನ್ನು ವಿವಿಧ ನಮ್ಮ AIUTUCಯ ರಾಜ್ಯ ನಾಯಕರು ಕೂಡ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ನಿಮ್ಮ ಹೆಸರು?
ಡಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.